ಕಳೆದ ಒಂದು ತಿಂಗಳ ಅವಧಿಯಿಂದ ಯಾವ ಶಾಂತಿಯ ನಗರ, ಉದ್ಯೋಗಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ನಗರ, ಶೈಕ್ಷಣಿಕವಾಗಿ ಕೂಡ ಭಾಳ ಉತ್ತಮವಾಗಿ ಹೆಸರನ್ನು ತೆಗೆದುಕೊಳ್ತಕ್ಕಂಥ ನಗರ ಅನ್ನತಕ್ಕಂಥ ಮಟ್ಟಿನಲ್ಲಿ ಕರ್ನಾಟಕದ ಎರಡನೇ ರಾಜಧಾನಿಯಾಗಿ ಹುಬ್ಬಳ್ಳಿ ಇವತ್ತು ಬೆಳೀತಕ್ಕಂಥ ಸಂದರ್ಭವನ್ನು ನೋಡಿದ್ದೇವೆ ನಾವು. ಆದರೆ ಕಳೆದ ಇತ್ತೀಚಿನ ಘಟನೆಗಳನ್ನು ನಾವು ಗಮನಿಸಿದಾಗ ಭಾಳ ಖೇದಕರ ಸಂಗತಿ ಮತ್ತು ದುರ್ದೈವದ ಸಂಗತಿಗಳು ನಮ್ಮ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥದ್ದು. ಇಡೀ ರಾಜ್ಯದ ಜನತೆ, ಅದರಲ್ಲಿ ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಜನತೆ ಬೆಚ್ಚಿ ಬೀಳಿಸುವಂಥ ನಿಟ್ಟಿನಲ್ಲಿ ಘಟನಾವಳಿಗಳನ್ನು ಏನು ನೋಡಿದ್ದೇವೆ. ವಿಶೇಷವಾಗಿ ಎರಡು ಘಟನೆಗಳು ಉಲ್ಲೇಖ ಮಾಡಬೇಕಾದಿರ್ತಕ್ಕಂಥ ಘಟನೆ, ಒಂದು ನೇಹಾ ಹಿರೇಮಠರ ಹತ್ಯೆ ಪ್ರಕರಣ, ಅದ್ರ ಜೊತೆಗೆ ಕಳೆದ 2 ದಿವಸದಿಂದ ನಡೆದಿರ್ತಕ್ಕಂಥ ಅಂಜಲಿ ಅಂಬಿಗೇರವರ ಹತ್ಯೆ ಪ್ರಕರಣ. ಈ ಎರಡು ಪ್ರಕರಣಗಳನ್ನು ಕೂಡ ನಾವು ನೋಡಿದಾಗ ಯಾವ ವಾಣಿಜ್ಯ ನಗರಿ ಹುಬ್ಬಳ್ಳಿ ಅಂತಕ್ಕಂಥ ಹೆಸರು ಪಡೆದಿರ್ತಕ್ಕಂಥ ನಗರಕ್ಕೆ ಇವತ್ತೊಂದು ಕಳಂಕ ಹಚ್ಚುವಂಥ ನಿಟ್ಟಿನಲ್ಲಿ, ಕಳಂಕ ಬರ್ತಕ್ಕಂಥ ನಿಟ್ಟಿನಲ್ಲಿ ಹುಬ್ಬಳ್ಳಿಯಲ್ಲಿ ಹಾಡು ಹಗಲೇ ಮರ್ಡರ್ಗಳಾಗ್ತಾ ಇದ್ದಾವೆ, ಕ್ಯಾಂಪಸ್ನಲ್ಲಿ ಮರ್ಡರ್ಗಳಾಗ್ತಾ ಇದ್ದಾವೆ, ವಿದ್ಯಾರ್ಥಿನಿಯ ಹತ್ಯೆಗಳಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಬೇರೆ ಬೇರೆ ಸಂಗತಿಗಳು ಕೂಡ ಜೋಡಿಸ್ಕೊಂಡು ಬರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತು ಬಹುಮುಖ್ಯವಾಗಿ ಈ ಎಲ್ಲ ಆಯಾಮಗಳನ್ನು ನಾವು ಚೆಕ್ ಮಾಡಿದಾಗ ನೇಹಾ ಪ್ರಕರಣದಲ್ಲಿರಲಿ ಅಥವಾ ಅಂಜಲಿ ಪ್ರಕರಣದಲ್ಲಿರಲಿ, ಅದ್ರ ಜೊತೆಗೆ ಇನ್ನೂ ಅವ್ಯಾಹತವಾಗಿ ಇವತ್ತಿನ ಅನೇಕ ಮಾಧ್ಯಮಗಳು ಕೂಡ ಪ್ರಕಟಣೆಯನ್ನು ಮಾಡಿದ್ದಾರೆ, ವರದಿಯನ್ನು ಕೂಡ ಬಿತ್ತರಿಸಿದ್ದಾರೆ. ಸುಮಾರು ಕಳೆದ 6 ತಿಂಗಳಲ್ಲಿ 10 ಮರ್ಡರ್ಗಳು ಇದೇ ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟಾಗೆ, 10 ಹಾಫ್ ಮರ್ಡರ್ ಕೇಸುಗಳು ಇತ್ಯಾದಿ ಬೇರೆ ಬೇರೆಗಳನ್ನು ಉಲ್ಲೇಖ ಮಾಡಿದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಲಾ ಆ್ಯಂಡ್ ಆರ್ಡರ್ ಅನ್ನುವಂಥದ್ದನ್ನು ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಸಂಗತಿಗಳನ್ನು ಕೂಡ ನಾವು ನೋಡುವಂಥದ್ದಾಗಿದೆ. ಇವತ್ತು ಒಂದು ಕಡೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪೊಲೀಸರು ನಿಷ್ಕ್ರಿಯ ಆಗಿದ್ದಾರೆ ಅನ್ನುವಂಥ ಮಟ್ಟಕ್ಕೆ ಇವತ್ತು ಅವಳಿ ನಗರದ ಜನತೆ ಮಾತಾಡ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಈಗ ಈ ಎಲ್ಲ ಹಿನ್ನೆಲೆಗಳನ್ನು ನಾವು ನೋಡಿದಾಗ, ಪ್ರಕರಣಗಳನ್ನು ಗಮನಿಸಿದಾಗ ಬಹುಮುಖ್ಯವಾಗಿ ಇದರ ಎಲ್ಲ ರೋಲ್ ಪ್ಲೇ ಮಾಡ್ತಿರ್ತಕ್ಕಂಥ ಸಂಗತಿ ಅನೇಕರನ್ನು ನಾವು ಮಾತಾಡಿದಾಗ ತಿಳ್ಕೊಂಡಿರೋದು ಡ್ರಗ್ಸ್ ಮಾಫಿಯಾ ಅಂತಕ್ಕಂಥದ್ದು ಏನಿದೆ, ಗಾಂಜಾ ಇರಲಿ, ಅದ್ರ ಜೊತೆಗೆ ಬೇರೆ ಬೇರೆ ಇನ್ನಿತರ ಡ್ರಗ್ಸ್ಗಳನ್ನು ಏನಿದಾವ, ಇವು ಈ ಎಲ್ಲ ರೀತಿಯಾದಂಥ ಚಟುವಟಿಕೆಗಳಿಗೆ ಬಹಳಷ್ಟು ಕುಮ್ಮಕ್ಕು ಕೊಡ್ತಿರ್ತಕ್ಕಂಥ ಕಾರಣ ಅನ್ನುವಂಥದ್ದನ್ನು ಕೂಡ ಇವತ್ತು ಬಹಳ ಎಲ್ಲರಿಗೂ ಕೂಡ ಮಾತಾಡುವಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ.
ಡ್ರಗ್ಸ್ ಬಗ್ಗೆ ವಿಶೇಷವಾಗಿ ಗಮನ ಹರಿಸಬೇಕಾಗಿರ್ತಕ್ಕಂಥ ಇಲಾಖೆ ಪೊಲೀಸ್ ಇಲಾಖೆ ಆಗಲಿ, ಅದರ ಜೊತೆಗೆ ನಾರ್ಕೋಟಿಕ್ಸ್ ಅಂತಕ್ಕಂಥ ಏನು ವಿಶೇಷವಾಗಿ ಡ್ರಗ್ಸ್ಗಳನ್ನು ಹಿಡಿಲಿಕ್ಕೆ ಮಾಡಿರ್ತಕ್ಕಂಥ ಇಲಾಖೆ, ಇವರು ಯಾರೂ ಕೂಡ ಇದರಲ್ಲಿ ಸರಿಯಾದ ಕಾರ್ಯಾಚರಣೆಯನ್ನು ಮಾಡಲಾರದ ಕಾರಣಕ್ಕಾಗಿ ಇವತ್ತು ಹುಬ್ಬಳ್ಳಿಗೆ ಒಂದು ದೊಡ್ಡ ಕಳಂಕ ತರುವಂಥ ನಿಟ್ಟಿನಲ್ಲಿ ಇವತ್ತಾಗಿದೆ. ನಾನು 4-5 ತಿಂಗಳ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದಾಗ, ಇವತ್ತು ನಾವು ಅನೇಕ ಮಾಹಿತಿಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನೋಡಿದಾಗ ಬಂದಿರತಕ್ಕಂಥ ವಿವರಗಳೆಂದರೆ, ಗಾಂಜಾಲಿಂದ ಭಾಳ ಇವತ್ತು ವಿದ್ಯಾರ್ಥಿಗಳಲ್ಲಿ ಭಾಳ ದೊಡ್ಡ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಇವತ್ತು ಗಾಂಜಾ ವ್ಯಸನಿಗಳಾಗಿ, ಡ್ರಗ್ಸ್ ವ್ಯಸನಿಗಳಾಗಿ ಮಾರ್ಪಾಡಾಗ್ತಕ್ಕಂಥದ್ದನ್ನು ಅನೇಕ ದೊಡ್ಡ ದೊಡ್ಡ ಕುಟುಂಬದ ಮಕ್ಕಳು ಕೂಡ ಇವತ್ತು ಇದಕ್ಕೆ ವ್ಯಸನರಾಗಿ ಇವತ್ತು ಜೀವನವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಸಂಗತಿಗಳನ್ನು ಭಾಳಷ್ಟು ಉಲ್ಲೇಖ ಆಗುತ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾದರೆ ಇವತ್ತು ಕಳೆದ 6 ತಿಂಗಳ ಅಥವಾ ಒಂದು ವರ್ಷದಿಂದ ಇತ್ತೀಚೆಗಿನ ತೆಗೆದ ನಾವು ರೆಕಾರ್ಡ್ಸ್ ನೋಡಿದ್ವಿ ಅಂತಂದರೆ, ಡ್ರಗ್ಸು ಮತ್ತು ಗಾಂಜಾ ಭಾಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಆಗಿದೆ, ಸಿಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಅನೇಕ ಪತ್ರಿಕೆಗಳಲ್ಲಿ ಬಂದಿದೆ. ಜನರು ಮಾತಾಡ್ತಾ ಇದ್ದಾರೆ. ಕಾಲೇಜ್ ಕ್ಯಾಂಪಸ್ಗಳಾಗಲಿ ಇತರ ಏರಿಯಾಗಳಲ್ಲಿ ಹೋದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದರೆ ಆ್ಯಕ್ಷನ್ ಏನಾಯಿತು ಅಂತಕ್ಕಂಥದ್ದು ಕೇಳಿದಾಗ ನಿಲ್ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಆ್ಯಕ್ಷನ್ಗಳು ಆಗ್ತಾ ಇದ್ದಾವೆ. ಗಾಂಜಾನ 1 kgಗಿಂತ ಹೆಚ್ಚಿಗೆ ನಾನು ತಿಳ್ಕೊಂಡಿರ್ತಕ್ಕಂಥ ಮಾಹಿತಿಯನ್ನು ತೆಗೆದುಕೊಂಡ್ರೆ 1 kg ಮೇಲ್ಪಟ್ಟು ಗಾಂಜಾ ಏನಾದರೂ ಸಿಕ್ಕರೆ FIR ಮಾಡಿದ್ರಂದ್ರೆ ಕನಿಷ್ಠ 6 ತಿಂಗಳ ಸಜೆ ಆಗ್ತೈತಿ ಅಂತಕ್ಕಂಥದ್ದನ್ನು ಮಾತನ್ನು ಪೊಲೀಸ್ ಇಲಾಖೆಯವ್ರು ಹೇಳ್ತಾರೆ. ಆದರೆ ಇವತ್ತು ದುರ್ದೈವ ಹೆಂಗಾಗೈತೆ ಅಂತಂದರೆ 1 kg ಮೇಲೆ ತೋರಿಸುವಂಥದ್ದು ಯಾವುದೂ ಕೂಡ ಆಗ್ತಿಲ್ಲ. 500 ಗ್ರಾಮ್ ತೋರಿಸಿದ್ನೋ, 700 ಗ್ರಾಮ್ ತೋರಿಸಿದ್ನೋ, 950 ಗ್ರಾಮ್ ಮಟ್ಟ ತೆಗೆದುಕೊಂಡು ಹೋಗಿ ಅಲ್ಲಿಗೆ ನಿಲ್ಲಿಸ್ತಾರೆ. 950 ಗ್ರಾಮ್ ಮಟ್ಟ ತೆಗೆದುಕೊಂಡು ಹೋಗಿ ನಿಲ್ಲಿಸಿದಾಗ 3ರಿಂದ 4 ದಿವಸದಲ್ಲಿ ಅವರು ಬೇಲಾಗಿ ಹೊರಗೆ ಬರ್ತಕ್ಕಂಥ ಸಂಗತಿಗಳು ನಡೆದಿದ್ದಾವೆ. ಹಾಗಾದರೆ ಇದ್ರ ಹಿನ್ನೆಲೆ ಏನಿವತ್ತು, ಯಾವ ಕಾರಣಕ್ಕಾಗಿ ಇದನ್ನು ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆ? ಯಾವ ಇದರಲ್ಲಿ ಅಕ್ರಮವಾಗಿರ್ತಕ್ಕಂಥ ಸಂಬಂಧ ಏನಾದರೂ ಇದೆಯಾ ಈ ರೀತಿಯಾದಂಥ ಚಟುವಟಿಕೆಗಳನ್ನು ಮಾಡಲಿಕ್ಕೆ, ಗಮನಿಸಲಿಕ್ಕೆ? ಯಾಕೆ ಪೊಲೀಸರು ಇನ್ನೂವರೆಗೆ ಕೂಡ ಇದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನ ಆಗ್ತಾ ಇಲ್ಲ? ಯಾವ ಕಾರಣಕ್ಕಾಗಿ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟು ಆಮೇಲೆ ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟು ಫೇಲ್ಯೂರ್ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಇವತ್ತು ನೋಡಬೇಕಾಗತ್ತೆ. ಅದರ ಜೊತೆಗೆ ಅನೇಕ ಸಂದರ್ಭಗಳಲ್ಲಿ ನೋಡಿದಾಗ ಕೇವಲ ಕಾಟಾಚಾರಕ್ಕೆ ಕೇಸ್ ಮಾಡ್ತಾರೆ. ಕೇಸಾಗಿ ಕೇವಲ 3 ದಿವಸ 4 ದಿವಸಕ್ಕಾಗಿ ಮತ್ತೆ ಬೇಲ್ ಬರ್ತಾರೆ. ಬೇಲ್ ಬಂದಮೇಲೆ ಮತ್ತೆ ಅದೇ ದಂಧೆಯನ್ನು ಮಾಡುವಂಥದ್ದನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೇವೆ. ಇವತ್ತಿನವರೆಗೂ ಕೂಡ ಗಾಂಜಾದಲ್ಲಿ ಮತ್ತು ಡ್ರಗ್ಸ್ ನಾವು ಯೋಚನೆಯನ್ನು ಮಾಡಿದಾಗ, ನಮ್ಮ ಹುಬ್ಳಿ ಧಾರವಾಡಕ್ಕೆ ಸಂಬಂಧಪಟ್ಟಾಗ ನೋಡಿದಾಗ ಇನ್ನೂವರೆಗೂ ಯಾರು ಮೇನ್ ಡೀಲರ್ ಅನ್ನುವಂಥದ್ದು ಇರ್ತಾರೆ ಅಥವಾ ಯಾರು ಪ್ರಮುಖರಾಗಿ ಈ ವ್ಯವಹಾರನ ಮಾಡ್ತಾರ, ಪೊಲೀಸರು ಇನ್ನೂವರೆಗೂ ಕೂಡ ಅವರನ್ನು ಪತ್ತೆ ಹಚ್ಚೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೋ ಅಥವಾ ಏನು ಅಂತಕ್ಕಂಥ ಪ್ರಶ್ನೆಯನ್ನು ಇವತ್ತು ತಮ್ಮ ಮುಂದೆ ಇಡುವಂಥ ಬಯಸ್ತೇನೆ ನಾನು ಇವತ್ತು. ಯಾಕಂದರೆ ಇವತ್ತು ಇಷ್ಟು ದೊಡ್ಡ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟು ನಗರದಲ್ಲಿ ಇಷ್ಟು ಕೊಲೆಗಳಾಗ್ತಾ ಇದ್ದಾವೆ, ಸುಲಿಗೆಗಳಾಗ್ತವೆ, ಹೊಡೆದಾಟಗಳಾಗ್ತಾ ಇದ್ದಾವೆ, ರೌಡಿಸಮ್ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇರ್ತಕ್ಕಂಥ ಸಂದರ್ಭ, ಇವನ್ನೆಲ್ಲವನ್ನು ಮಟ್ಟ ಹಾಕ್ಬೇಕಂದ್ರೆ ಇದನ್ನು ಫಸ್ಟ್ ಪ್ರಯಾರಿಟಿ ಬೇಸಿಸ್ನಾಗ ನೀವು ತೆಗೆದುಕೊಂಡಿದ್ದ ಕರೆಕ್ಟ್ ಆಗಿತ್ತಂದರೆ ಅನೇಕ ಈ ಸಮಸ್ಯೆಗಳಿಗೆ ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಹಾಕಿದ್ದು. ಆದರೆ ಇವತ್ತಿನವರೆಗೂ ಕೂಡ ಪೊಲೀಸ್ ಇಲಾಖೆ ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟು ಯಾವುದೇ ರೀತಿಯಾದಂಥ ಕೆಳಮಟ್ಟಕ್ಕೆ ಹೋಗಿ ಬಂಧನ ಮಾಡ್ತಕ್ಕಂಥ ಕೆಲಸವನ್ನು ಮೇನ್ ಡೀಲರ್ಗಳು ಯಾರಿದ್ದಾರೆ ಅವ್ರನ್ನ ಇನ್ನೂವರೆಗೆ ಕೂಡ ಟಚ್ ಮಾಡಲಾರ್ದ ರೀತಿಯಲ್ಲಿ ಇವತ್ತು ನಡೆದಿರ್ತಕ್ಕಂಥದ್ದು ದುರ್ದೈವ ಸಂಗತಿ. ನಾವು ಹಿಂದೂ ಕೂಡ ನೋಡಿ, ತಮಿಳುನಾಡಿನಿಂದ ಪೊಲೀಸರು ಬಂದು ಹುಬ್ಬಳ್ಳಿ ಒಂದು ಮೆಡಿಕಲ್ ಶಾಪ್ ಮೇಲೆ ದಾಳಿಯನ್ನು ಮಾಡಿ ಇಲ್ಲಿಂದ ಬಂಧನ ಮಾಡ್ಕೊಂಡು ಹೋಗಿರ್ತಕ್ಕಂಥ ಸಂಗತಿ ನೋಡಿದ್ವಿ. ನೋಡಿ, ಎಷ್ಟು ದುರ್ದೈವ ಅಂತಂದರೆ ತಮಿಳುನಾಡು ಪೊಲೀಸರು ಬಂದು ಹುಬ್ಬಳ್ಳಿಯಲ್ಲಿ ಬಂದು ಇಲ್ಲಿ ಬಂಧನವನ್ನು ಮಾಡಿಸುವಂಥದ್ದನ್ನು ಪ್ರಯತ್ನ ಮಾಡ್ತಾರೆ. ಆದರೆ ಹುಬ್ಬಳ್ಳಿ ಪೊಲೀಸರಿಗೆ ಇಲ್ಲೇ ಪೊಲೀಸ್ ಸ್ಟೇಷನ್ಲಿಂದ 100 ಮೀಟರ್ ಅಂತರನೇ ಇಲ್ಲ, ಆದರೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಅಂತಕ್ಕಂಥದ್ದು ಭಾಳ ದುರ್ದೈವದ ಸಂಗತಿ ನಮಗೆ. ಅಂದರೆ ಪೊಲೀಸರ ಅಡಿಯಲ್ಲೇ ಇವೆಲ್ಲ ನಡೀತದಾವೆ ಅಂತ ಅನ್ನತಕ್ಕಂಥ ಇವತ್ತು ಕ್ವಶನ್ ಮಾರ್ಕು ನಮಗೆಲ್ಲರಿಗೂ ಕೂಡ ಮೂಡುವಂಥದ್ರಲ್ಲಿ ಇವತ್ತು ಆಗಿದೆ ನಮಗೆ. ಹಾಗಾಗಿ ಪೊಲೀಸರು ಏನು ಕಣ್ಣು ಮುಚ್ಕೊಂಡು ಕುಂತಾರ ಅಥವಾ ಅವ್ರ ಜೊತೆ ಏನಾದರೂ ಅಕ್ರಮ ಸಂಬಂಧಗಳನ್ನ ಇಟ್ಕೊಂಡು ಕಣ್ಣಿಗೆ ಕಾಣಲಾರ್ದ ರೀತಿಯಲ್ಲಿ ನಡ್ಕೊತಾ ಇದ್ದಾರಾ? ಯಾಕೆ ಇನ್ನೂವರೆಗೂ ಕೂಡ ಬೋಲ್ಡ್ ಸ್ಟೆಪ್ಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಈ ಅಕ್ರಮವಾಗಿರ್ತಕ್ಕಂಥ ದಂಧೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಗುತ್ತಾ, ಆ ಚೆಲ್ಲಾಟವನ್ನು ನಿಲ್ಲಿಸಲಿಕ್ಕೆ ಇವತ್ತೆಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡತಕ್ಕಂಥ ಪ್ರಯತ್ನ ಬಂದಾಗೂ ಕೂಡ ಯಾವ ಇಲಾಖೆ ಸಂಪೂರ್ಣವಾಗಿ ವೈಫಲ್ಯ ಹೊಂದಿರತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಕ್ಕೆ ಬರ್ತೇನೆ. ಇದರ ಜೊತೆಗೆ ಅನೇಕ ಇವತ್ತು ನಾನು ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಮಾತಾಡಿದಾಗ ಇವನ್ ಜನಸಾಮಾನ್ಯರು ಇವತ್ತು ಜಾಗಗಳನ್ನು ಐಡೆಂಟಿಫೈ ಮಾಡಿ ಹೇಳ್ತಾರೆ. ಇವತ್ತು ಹುಬ್ಳಿ ತಿಮ್ಸಾಗರ ಆಗಲಿ, ಕೇಶವಾಪುರ ಹೊಲ ಆಗಲಿ, ರಾಯನಾಳ್ ಆಗಲಿ, ಬಿಡ್ನಾಳ್ ಆಗಲಿ, ಕೇಶವಾಪುರ ರಿಂಗ್ ರೋಡ್ ಆಗಲಿ, ಈ ರೀತಿ ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಇವತ್ತು ತೋಳನಕೆರೆಯಲ್ಲಿ ಇರ್ತಕ್ಕಂಥ ಸ್ಪಾಟ್ಗಳಾಗಲಿ, ಕಾಲೇಜಸ್ಗಳ ಕ್ಯಾಂಪಸ್ ಹತ್ತಿರ ಆಗಲಿ, ಕೆಲವೊಂದಿಷ್ಟು ಜನನು ಎಲ್ಲಿ ಮಟ್ಟ ಹೇಳ್ತಾ ಇದ್ದಾರೆ ಅಂತಂದರೆ ಮನೆಯನ್ನು ಇಲ್ಲಿ ಮಾಡ್ಕೊಂಡಿರ್ತಾರೆ ಅಂತಂದೇಳಿ ತಮ್ಮ ಸೇಫ್ಟಿಗೋಸ್ಕರನಾಗಿ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಬಂದು ಮನೆ ಮಾಡಿಕೊಂಡು ಅದನ್ನು ಬಿತ್ತರಿಸುವಂಥ ಕೆಲಸವನ್ನು, ಡ್ರಗ್ಗಳನ್ನು ಬೇರೆ ಬೇರೆ ಕಡೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತಕ್ಕಂಥ ಅನೇಕ ಇನ್ಫಾರ್ಮೇಷನ್ಗಳನ್ನು ಬೇರೆ ಬೇರೆ ಬಲ್ಲ ಮೂಲಗಳಿಂದ ನಾವು ತೆಗೆದುಕೊಂಡಾಗ ಬಂದಿರತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ.